ಇಬ್ಬರದ್ದು 18 ವರ್ಷದ ಸಂಸಾರ, ಒಂದು ಗಂಡು ಎರಡು ಹೆಣ್ಮಕ್ಳು ಕೂಡ ಹುಟ್ಟಿದ್ರು. ಆದ್ರೆ ಕುಡಿತದ ದಾಸನಾಗಿದ್ದ ಗಂಡ ಪತ್ನಿ ಮೇಲೆ ಸದಾ ಅನುಮಾನ ಪಡ್ತಿದ್ದ. ಹೆಂಡತಿ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿದ್ಲು ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಹೆಣ ಉರುಳಿಸಿದ್ದಾನೆ.
ಫ್ರೆಂಡ್ಸ್ ಜೊತೆ ಮಂತ್ರಾಲಯ ಟ್ರಿಪ್, ಹೆಂಡತಿ ಕತೆ ಖಲಾಸ್. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತೀವಿ. ಎಷ್ಟೋ ಕೋಪ ತಾಪ ಇದ್ರೂ ಕತ್ತಲಾಗಿ ಬೆಳಗಾಗೋದ್ರೊಳಗೆ ಮಂಜಿನಂತೆ ಕರಗೋಗುತ್ತೆ ಅಂತೀವಿ. ಆದ್ರೆ ಅದೇ ಗಂಡ ಹೆಂಡತಿ ಮಧ್ಯೆ ಅನುಮಾನ ಅನ್ನೋದು ಒಕ್ಕರಿಸಿದ್ರೆ ಮುಗಿದೇ ಹೋಯ್ತು. ಒಂದು ರಾತ್ರಿಯಲ್ಲ, ವರ್ಷ ಕಳೆದ್ರೂ ಗಂಡ ಹೆಂಡತಿ ಜಗಳ ಮಾತ್ರ ನಿಲ್ಲೋದಿಲ್ಲ. ಅಪ್ಪಿ ತಪ್ಪಿ ಕೋಪದ ಕೈಗೆ ಬುದ್ಧಿ ಕೊಟ್ರಂತೂ ನಡೆಯೋದೇ ದುರಂತ. ಇಲ್ಲಾಗಿದ್ದು ಕೂಡ ಇದೇ ನೋಡಿ. ಹೆಂಡತಿ ಮೇಲೆ ಸದಾ ಅನುಮಾನ ಪಡ್ತಿದ್ದವ ಪತ್ನಿ ಮಂತ್ರಾಲಯಕ್ಕೆ ಹೋಗಿದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾನೆ. ಗಂಡನ ಅನುಮಾನದ ಭೂತಕ್ಕೆ ಬಲಿಯಾದವಳೇ ಅಮಾಯಕಿ ಮಂಜುಳಾ. 18 ವರ್ಷದಿಂದ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಮುತ್ತುಗದೂರು ಗ್ರಾಮದ ಬಸವರಾಜ್ ಅನ್ನೋರ ಜೊತೆ ಹಸಿಮಣೆ ಏರಿದ್ಲು. 3 ಮಕ್ಕಳಾದ್ರೂ ಬಸವರಾಜ್ ನೆಟ್ಟಗಾಗಿರ್ಲಿಲ್ಲ. ಹೆಂಡತಿ ಪಾಲಿಗೆ ಒಳ್ಳೆಯ ಗಂಡನಾಗ್ಲಿಲ್ಲ, ಮಕ್ಕಳ ಪಾಲಿಗೆ ಒಳ್ಳೆ ಅಪ್ಪನೂ ಆಗಿಲ್ಲ. ಮೈತುಂಬ ಸಾಲ ಮಾಡ್ಕೊಂಡವ ಅನುಮಾನದ ಹುಚ್ಚನಾಗಿದ್ದ. ಯಾವಾಗ ಇವನ ಕಾಟ ಜಾಸ್ತಿ ಆಯ್ತೋ ತನ್ನ ತವರು ಮನೆಯಾದ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರಕ್ಕೆ ಬಂದಿದ್ಲು. ಅಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡು ಜೀವನ ನಡೆಸ್ತಿದ್ಲು.
ನನ್ನ ಮಗಳು ಬಾಡಿಗೆ ಮನೆಯಲ್ಲಿದ್ಲು ಸರ್. ನನ್ನ ಅಳಿಯ ಎಷ್ಟೊತ್ತಿಗೆ ಏನು ಮಾಡ್ಯಾನಂತ ಗೊತ್ತಿಲ್ಲ ಸರ್. ಮೊನ್ನೆ ಅದೇ ಕುತ್ತಿಗೆ ಎಲ್ಲ ಕೊಯ್ದು ನನ್ನ ಮಗಳಿಗೆ ಹೆಣ ಪರದೇಶಿ ಹೆಣ ಮಾಡಿ ಯಾವಾಗ ಓಡೋಗ್ಯಾನಂತನೂ ಗೊತ್ತಿಲ್ಲ ಸರ್. ಓಡೋಗ್ಬಿಟ್ಟಾನ. ಊರಾಗ ಟಾರ್ಚರ್ ತಡಿಲಾರ್ದ ಇಲ್ಲಿ ಬಂದಿದ್ಲು ಸರ್ ನನ್ನ ಮಗಳು. ಇಲ್ಲಿಯೂ ಅದೇ ಮಾಡಿಬಿಟ್ಟ. ಊರಾಗಾರೆ ಸಾಯಿಸ್ಲಿಲ್ಲ, ಅಲ್ಲಾರು ಸಾಯಿಸಿದ್ರೆ ಏನೋ ಅನ್ಬೋದೈತಿ. ಇಲ್ಲಿ ಕರ್ಕೊಂಬಂದು ಸಾಯಿಸಿ ಹೋಗ್ಬಿಟ್ಟ ಸರ್.
ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ ಮಂಜುಳಾ ಹೇಗೋ ಜೀವನವನ್ನ ಸಾಗಿಸ್ತಾ ಇದ್ಲು. ಆದ್ರೂ ಕೂಡ ಗಂಡನ ಕಾಟ ಮಾತ್ರ ನಿಂತಿರ್ಲಿಲ್ಲ. ತನ್ನೂರಲ್ಲಿದ್ರೂ ಹೆಂಡತಿ ಮೇಲೆ ಅನುಮಾನದ ಕಣ್ಣು ಇಟ್ಟಿದ್ದ. ಇತ್ತೀಚೆಗೆ ಮಂಜುಳಾ ತನ್ನ ಸ್ನೇಹಿತರ ಜೊತೆ ಮಂತ್ರಾಲಯಕ್ಕೆ ಹೋಗಿದ್ಲಂತೆ. ಈ ವಿಷಯ ಹೇಗೋ ಬಸವರಾಜನಿಗೆ ಗೊತ್ತಾಗಿದೆ. ಇಷ್ಟಕ್ಕೆ ಸಿಟ್ಟಿಗೆದ್ದವ ಪತ್ನಿಯ ಪ್ರಾಣವನ್ನೇ ತೆಗೆದಿದ್ದಾನೆ.
ಆಕೆಯ ಸ್ನೇಹಿತರ ಜೊತೆಗೆ ಮಂತ್ರಾಲಯಕ್ಕೆ ಟ್ರಿಪ್ ಹೋಗಿರ್ತಾರೆ. ಟ್ರಿಪ್ ಹೋಗಿ ಅಲ್ಲಿ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಆನಂತರ ವಾಪಸ್ ಬಂದಿರ್ತಾರೆ. ಸೊ ಅದಕ್ಕೂ ಕೂಡ ಇವನು ಸ್ವಲ್ಪ ತಕರಾರು ತೆಗೆದು, ಇಲ್ಲ ನೀನು ಯಾರ ಜೊತೆನೋ ಹೋಗಿದ್ಯಾ, ಯಾವುದೋ ಗಂಡಸಿನ ಜೊತೆ ಹೋಗಿದ್ಯಾ, ಹಂಗೆ ಹಿಂಗೆ ಅಂತಂದು ಸ್ವಲ್ಪ ಗಲಾಟೆ ಮಾಡ್ಕೊಳ್ತಾನೆ. ಆನಂತರ ಎಸ್ಕೇಪ್ ಆಗಿರ್ತಾನೆ. ನಮ್ಮ DYSP Keshav ಅವರು ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಪಾಟೀಲ್ ಅವರ ನೇತೃತ್ವದ ತಂಡ ಅವನನ್ನು ಪತ್ತೆ ಮಾಡಿ ಅರೆಸ್ಟ್ ಕೂಡ ಮಾಡಿದೆ.
ಒಟ್ನಲ್ಲಿ ಗಂಡನ ಅನುಮಾನಕ್ಕೆ ಪತ್ನಿಯ ಜೀವವೇ ಹೋಗಿದ್ದು, 3 ಮಕ್ಕಳು ಅನಾಥರಾಗಿದ್ದಾರೆ. ವಿನಯ್ ಪುರದಾಳು, News18 Shivamogga.